ನವವಿವಾಹಿತ ಮಹಿಳೆಯೊಬ್ಬಳು ದಿನಗಳಿಂದ ತನ್ನ ಅತ್ತೆಯ ಮನೆಯ ಬಾಗಿಲಲ್ಲಿ ಸತ್ಯಾಗ್ರಹ ಮಾಡಿರುವಂತಹ ಘಟನೆ ಉತ್ತರ ಪ್ರದೇಶದ ಮೌರಾನಿಪುರ ಕೊತ್ವಾಲಿ ಪ್ರದೇಶದ ನಿಜ್ಜವಾರ ಗ್ರಾಮದಲ್ಲಿ ನಡೆದಿದೆ. ಶಿವಾಂಗಿ ಶಿವಾರಿ ಎಂಬ ನವವಿವಾಹಿತೆ ಮಹಿಳೆ ತನ್ನ ಪ್ರಾಣವನ್ನೇ ಕಳೆದುಕೊಂಡ್ರೂ ಸಹ ತನ್ನ ತಾಯಿಯ ಮನೆಗೆ ಹೋಗೋದಿಲ್ಲ ಅಂತ ಹಠ ಹಿಡಿದು ತನ್ನ ಅತ್ತೆಯ ಮನೆ ಮುಂದೆ ಧರಣಿ ಕುಳಿತುಕೊಂಡಿದ್ದಾಳಂತೆ. ಕೌಟುಂಬಿಕ ಕಲಹದ ಹಿನ್ನೆಲೆ ಆಕೆಯನ್ನ ಅತ್ತೆ ಮನೆಗೆ ಹೊರಕ್ಕೆ ಹಾಕಿದ್ರಂತೆ ಅತ್ತೆ ಮನೆಯವರು. ಇನ್ನು ಮನೆಗೆ ಬೀಗ ಹಾಕಿರುವಂತಹ ಅತ್ತೆ ಮತ್ತು ಆಕೆಯ ಗಂಡ ಎಲ್ಲೋ ಪರಾರಿಯಾಗಿ ಬಿಟ್ಟಿದ್ದಾರಂತೆ. ಇನ್ನು ವಿಷಯ ತಿಳಿದು ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಮಹಿಳೆಯ ಮನವೊಲಿಸಲು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಪೊಲೀಸರಿಗೂ ಸಹ ಈ ಮಹಿಳೆ ಬಗ್ಗಿಲ್ವಂತೆ. ಇನ್ನು ನಾನು ಸತ್ಯಾಗ್ರಹವನ್ನ ಮುಂದುವರಿಸ್ತೇನೆ ಅಂತ ಹಠ ಹಿಡಿದು ಕುಳಿತಿದ್ದಾಳಂತೆ. ನಾನು 3 ದಿನಗಳಿಂದ ಪ್ರತಿಭಟನೆ ಮಾಡ್ತಿದ್ದೇನೆ, ಹೊಟ್ಟೆಗೆ ಇನ್ನೂ ಸಹ ಒಂದು ಹನಿ ನೀರು ಕುಡಿದಿಲ್ಲ, ಯಾವ ಆಹಾರವನ್ನ ಸೇವನೆ ಮಾಡಲಿಲ್ಲ. 3 ದಿನಗಳಿಂದ ನಾನು ನನ್ನ ಗಂಡನಿಗೆ ಅತ್ತೆಗೆ ಕಾಯ್ದು ಕುಳಿತಿದ್ದೇನೆ. ನನ್ನ ಪತಿ ಸಂಜೆಯೂ ಬಂದಿಲ್ಲ, ರಾತ್ರಿಯೂ ಬಂದಿಲ್ಲ, ಹಗಲು ರಾತ್ರಿ ಆತನಿಗಾಗಿ ಕಾಯ್ತಿದ್ದೇನೆ. ಆತನ ಸುಳಿವೇ ಇನ್ನೂ ನನಗೆ ಸಿಗ್ತಿಲ್ಲ. ನನ್ನ ಪತಿ ನನಗೆ ಹೊಡೀತಾರೆ, ಆದ್ರೂ ಅವರನ್ನ ನಾನು ಬಿಟ್ಟು ಎಲ್ಲಿಗೆ ಹೋಗ್ಬೇಕು ಅಂತ ಪ್ರಶ್ನೆ ಕೂಡ ಮಾಡ್ತಿದ್ದಾಳಂತೆ ಪೊಲೀಸರಿಗೆ. ಇನ್ನು ನನಗೆ ನ್ಯಾಯ ಬೇಕು, ನ್ಯಾಯ ಸಿಗುವವರೆಗೂ ಎಲ್ಲಿಗೂ ಹೋಗಲ್ಲ ಎಂದು ಪಟ್ಟು ಹಿಡಿದು ಅತ್ತೆಯ ಮನೆ ಮುಂದೆ ಗಂಡನಿಗಾಗಿ ಕಾದು ಕುಳಿತಿದ್ದಾಳಂತೆ ಈ ಮಹಿಳೆ.